ಓಂ ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ, ಶುಭಮೂರ್ತ ಸಾವಧಾನ. ಹೆಸರು ಕೇಳ, ಹೆಸರು.
ಪ್ರೀತಿ ಗೆದ್ದ ಪ್ರಿಯಾಂಕಾ.
ನೀಟ್ ಪುಗ್ಗು ಪ್ರಿಯಾಂಕಾ ಪುಗ್ಗು.
ಕುರುಬ ಗೆದ್ದ ಕುರುಕ್ಷೇತ್ರ.
ನೀಟ್ ಪುಗ್ಗು ಬಾ. ಪುಗ್ಗು.
ಅಶ್ವಿನಿ.
ನಾನು ನನ್ನ ಪತಿದೇವರು ಒಂದಾದ ಇರುಣ ಅರ್ಜುನ್.
ಪುಗ್ಗು ಒಟ್ಟಿಗೆ.
ಉದುರು ಪಿಟ್ಟು ಪದ್ರ ಚಪಾತಿ, ಉದುರು ಪಿಟ್ಟು ಪದ್ರ ಚಪಾತಿ, ಚೌಕ ಮಣಿ ಮ್ಯಾಗ ಕುಂತು ಚೌಕಾಶಿ ಮಾಡ್ತಾರ ವಿಜಯ್.
ಎಲ್ಲ ಲಗ್ನ ಪಿಗ್ಣ ಮಾಡ್ಕೊಂಡ್ರಪ್ಪ, ನಮ್ ದಕ್ಷಿಣ ಊಟ ಏನೇ ಮಾಡ್ರಿ?
ನೋಡ್ರಿ ಶಾಸ್ತ್ರಿಗಳೇ, ನಮ್ಮ ಮದುವೆ ಎಲ್ಲ ವ್ಯವಸ್ಥಾಪಕ ಆ ಗಡ್ಡಪ್ಪ ಪರಮ ಒಪ್ಸಿದೇವಿ, ಅವ್ರು ಬಂದ್ ನಿಮ್ಗೆಲ್ಲ ಕೊಟ್ಟು ಬಿಡ್ತಾರ್ರಿ.
ಏನ್ ಇದು ಮಾಡ್ರಿ ಏನಿಲ್ಲ.
ಓ ಸ್ವಾಮಿಗಳೇ, ಅಲ್ಲಿ ಹಾವಪ್ಪನ ಗುಡಿ ಬಲ್ಲಿ ಒಂದ್ ಗಡಿ ಖಾರಬಳಿ, ಒಂದ್ ಗಾಡಿ ಒಣಗಿ ಬಾನ ಚಪಾತಿ ಎಲ್ಲಾ ಮಾಡಿಟ್ಟಿದ್ದೇವ್ರಿ ಗಡ್ಡಪ್ಪಗ ಭುಜಪ್ಪ ಸಲುವಾಗಿ. ಬರ್ರಿ ನೀವು ಅಲ್ಲಿ ಉಳ್ಳಕ್ಕ ಅಕ್ರ ರೂಪಾಯಿ ದಕ್ಷಿಣ ಕೊಡ್ತೇವ ನಿಮಗ.
ಕುಡ್ದು ದಕ್ಷಿಣ ಕುಡ್ದು ಮತ್ತ ಏನ ಊಟ ಬಿಟ್ಟು ಇದು ಮಾಡ್ರಿ ಏನಿಲ್ಲ.
ಏ ಆದ್ರಿ ಆದ, ನಿಮ್ಗೆ ಎಂತ ಬೇಕ್ ಅಂತದೇ ಆದ, ನಡ್ರಿ.
ಮಾಮ, ಮದಿವಂತ್ರ ಆತ, ಏನ ಹನಿಮೂನ್ ಎಂದಿಡೋಣ?
ಹಲೋ.
ಹೀಗೆ ಹೋಗ ನಡಿ ಕಾಮಾಕ್ಷಿ.
ಆಯ್ತ್ರಪ್ಪ, ಎಲ್ಲಾ ಮದ್ವಿ ಮಾಡ್ಕೊಂಡ್ರಿ, ನಮ್ದು ಏನಕ್ಕೆಲ್ಲ ಲಂಗ ಬಾಡ, ನಮ್ಮದು ಎಲ್ಲಾ ಇದೆ ಅಂತ ಇದಕ್ಕೆ ಹಾಕಿ ಬಿಡ್ತೇವ್. ಶಿವಾಯ ನಮಃ.
ಸತ್ಯಾನಂದ, ಏ ಸತ್ಯಾನಂದ, ನಿನ್ನ ಹೆಸರು ಹೇಳಪ್ಪ ಜರ.
ಹೆಂಡತಿ ಹೆಸರು ಹೇಳನ್ನು, ನಿನ್ನ ಹೆಂಡತಿ ಹೆಸರು ಹೇಳು.
ನಿನ್ನ ಹೆಂಡತಿ ಹೆಸರು ಹೇಳಪ್ಪ ಜರ, ಕೇಳಿಸ್ಬೇಕಲ್ಲ ಎಲ್ಲರಿಗಿ. ಯವ್ವ ಮಗಳ, ನೀರ್ ಹೇಳ್ಬಿಡು ಆ ಮಗನಿಗರ ಏನೋ ಬರ್ಲತ್ತ.
ರೀ ಯಪ್ಪ ಹೇಳ.
ಹೇಳ ಯವ್ವ.
ಹೇಳೇ ಬಿಡ್ಲೆ ಅಪ್ಪ?
ಹೇಳು ನೋಡಿ, ಕೇಳಿಸಿಲ್ಲ ಎಲ್ಲರಿಗಿ.
ಕಟ್ಟುಗ್ ರೊಟ್ಟಿ ಕಲ್ಲಣ್ ಹಿಂಡಿ ಕಟ್ಕೊಂಡ್ ಹೋಗಂದ್ರ ಶೆಡ್ಕೊಂಡ್ ಹೊಕ್ಕನ ನಮ್ಮ ಗಂಡ.
ಹಾ. ಏ ಯವ್ವ, ಬಾರಪ್ಪ ತಮ್ಮ, ಬಾ ಮುಂದ. ಹೇಳ.
ಏಯ್.
ಸದ್ಗುರು ಮಂಗಲದಾಸ ಆಶೀರ್ವಾದದಿಂದ ಕುರುಬ ಗೆದ್ದ ಕುರುಕ್ಷೇತ್ರ, ಕುರುಬ ಗೆದ್ದ ಕುರುಕ್ಷೇತ್ರ, ಪ್ರೀತಿ ಗೆದ್ದ ಪ್ರಿಯಾಂಕಾ, ನಮ್ಮೆಲ್ಲರೂ ಒಂದು ಗೂಡಿ ಮಾಡ್ದ ಸರ್ವ ಮಂಗಲದಾಸ್ ಮಹಾರಾಜ. ಜೈ ಮಂಗಲದಾಸ್.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋಧರ ಕಲಾ ಬಂಧುರ, ಜಯ ಕಲಿವರ ಹರ ಶ್ರೀ ದಿಗಂಬರ, ನೆಲಗೊಳ್ಳುವ ತೆರವೇ ಸಂಸಾರದಿ ಪಾಲಿಸ ಗುರುವ.